ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ದೇಶದಾದ್ಯಂತ 78ನೇ ಸ್ವಾತಂತ್ರ್ಯ ದಿನಾಚರಣೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಧ್ವಜಾರೋಹಣವನ್ನು ನಡೆಸುವುದರ ಮೂಲಕ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ ಸಚಿವ ಮಂಕಾಳು ವೈದ್ಯ. ನನ್ನ ಜನರ ಹಿತವೇ ನನಗೆ ಮುಖ್ಯ, ಸಚಿವ ಮಾಂಕಾಳು ವೈದ್ಯರಿಂದ ಹೇಳಿಕೆ. ಇಡೀ ದೇಶದಾದ್ಯಂತ 78ನೇ ಸ್ವತಂತ್ರ ದಿನಾಚರಣೆಯನ್ನು ದೇಶವಾಸಿಗಳು ಆಚರಿಸಿಕೊಂಡಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಜನತೆಯೂ ಕೂಡ 78ನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿಕೊಂಡರು. ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು ಕಾರವಾರ ಪೊಲೀಸ್ ಗ್ರೌಂಡಿನಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿ ಪರೇಡ್ ಸಲ್ಯೂಟ್ ಅನ್ನು ಸ್ವೀಕರಿಸುವುದರ ಮೂಲಕ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ನಾವು 78ನೆಯ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿದ್ದೇವೆ. ಈ ಸ್ವಾತಂತ್ರ್ಯವನ್ನು ನಾವು ಅನುಭವಿಸಲು ಮೂಲ ಕಾರಣ ನಮ್ಮ ಹಿರಿಯರು, ಪೂರ್ವಜರು ಆಗಿದ್ದಾರೆ. ಅವರು ಮಾಡಿದ ಹೋರಾಟದಿಂದ ಇಂದು ನಾವು ನೆಮ್ಮದಿಯಿಂದ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅವರು ಕೊಟ್ಟಂತಹ ಸ್ವಾತಂತ್ರ್ಯವನ್ನು ನಾವು ಉಳಿಸಿ ಬೆಳೆಸಿಕೊಂಡು ಗೌರವದಿಂದ ಅವರನ್ನು ನೋಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ. ನಾನು ನನ್ನ ದೇಶ ಎನ್ನುವ ಗೌರವ ಪ್ರತಿಯೊಬ್ಬರಲ್ಲೂ ಇರಬೇಕು. ನನ್ನ ದೇಶ ಹಾಗೂ ನನ್ನ ದೇಶದ ಜನತೆಗಾಗಿ ಯಾವತ್ತೂ ನಾನು ಕರ್ತವ್ಯ ಪಾಲನೆಗೆ ಸಿದ್ಧನಾಗಿದ್ದೇನೆ ಎಂದು ಹೇಳಿದರು.
ಪರಿವೀಕ್ಷಣೆಯನ್ನು ರೀತಿಯಲ್ಲಿ ಸಾಗುತ್ತಿದ್ದಾರೆ. ಆಗಸದಲ್ಲಿ ಹಾರಾಡುತ್ತಿರುವ ಸಮೃದ್ಧಿಯ ಸಂದೇಶವನ್ನು ಸಾರುತ್ತಿದೆ. ಎಲ್ಲರ ಮನದಲ್ಲೂ ದೇಶದಿಂದ ಕಾಯುತ್ತಿರುವ ಕ್ಷಣಗಳು ಸನ್ನಿಹಿದ್ದಾರೆ. ದ್ವಿತೀಯ ತಂಡ ನಾಗರಿಕ ಪೊಲೀಸ್ ತುಕಡಿಯತ್ತ ಸನ್ಮಾನ್ಯರು ಸಾಗುತ್ತಿದ್ದು, ಈ ತಂಡದ ಪರಿವೀಕ್ಷಣೆಯನ್ನು ನಡೆಸುತ್ತಲಿದ್ದಾರೆ. ಇದೀಗ ಮಹಿಳಾ ಪೊಲೀಸ್ ಪಡೆ ಕಾರವಾರದ ಪರಿವೀಕ್ಷಣೆಯನ್ನು ನಡೆಸುತ್ತಲಿದ್ದಾರೆ. ಮುಂದುವರಿದು ಅರಣ್ಯ ಇಲಾಖೆಯತ್ತ ಸಾಗುತ್ತಿದ್ದಾರೆ. ಈಗ ನಾಲ್ಕನೆಯ ತಂಡದ ಪರಿವೀಕ್ಷಣೆಯು ಜರುಗುತ್ತಿದೆ. ಇಂದಿನ ಪರೇಡ್ನಲ್ಲಿ ಭಾಗವಹಿಸಿದಂತ ನಾಲ್ಕು ತಂಡಗಳ ಪರಿವೀಕ್ಷಣೆಯನ್ನ ಸಂಪನ್ನಗೊಳಿಸಿ ಇದೀಗ.